SHIVAMOGGAದ ದುರ್ಗಿಗುಡಿ ಕನ್ನಡ ಸಂಘದಿಂದ 70ನೇ kannada ರಾಜ್ಯೋತ್ಸವವನ್ನು ಭವ್ಯವಾಗಿ ಆಚರಿಸಲಾಯಿತು. ದುರ್ಗಿಗುಡಿ ಕನ್ನಡ ಸಂಘವು ನಾಡು ನುಡಿ ನೆಲ ಜಲ ರಕ್ಷಣೆಗಾಗಿ ಸದಾ ಬದ್ಧವಾಗಿದ್ದು, ಕಷ್ಟದ ಸಂದರ್ಭದಲ್ಲಿಯೂ ಕನ್ನಡದ ಪರ ಹೋರಾಟವನ್ನು ನಡೆಸಿದೆ. ಮುಂದೆಯೂ ಕೂಡ ಯಾವುದೇ ಕಂಟಕ ಎದುರಾದರೆ ಹೋರಾಟಕ್ಕೆ ಸದಾ ಸಿದ್ಧವಾಗಿದ್ದೇವೆ ಎಂದು ಸಂಘದ ಮಾಜಿ ಅಧ್ಯಕ್ಷ ನರಸಿಂಹ ಗಂದೆಮನೆಯವರು ತಿಳಿಸಿದ್ದಾರೆ. ಈ ಹಿಂದೆ 11 ದಿನ, 7 ದಿನ, 5 ದಿನಗಳ ಕಾಲ ರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ಈ ವರ್ಷ ವಿಶೇಷವಾಗಿ ಹೆಸರಾಂತ ಚಲನಚಿತ್ರ ನಟರು, ಸಾಹಿತಿಗಳು ಹಾಗೂ ಕಲಾವಿದರನ್ನ ಆಹ್ವಾನಿಸಿ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಜೊತೆಗೆ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವ ಯೋಜನೆಯನ್ನ ಕೂಡ ಇದೆ ಎಂದು ತಿಳಿಸಿದ್ದಾರೆ.
ಸಮಸ್ತ ಜನತೆಗೆ 70ನೇ kannada ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತಾ, ದುರ್ಗುಡಿ ಕನ್ನಡ ಸಂಘವು 58ನೇ kannada ರಾಜ್ಯೋತ್ಸವನ ಬಹಳ ಅದ್ದೂರಿಯಾಗಿ ಈ ದಿನ ಆಚರಿಸಲು ಚಾಲನೆ ಕೊಟ್ಟಿದೆ.
ಸತೀಶ್ ಒಂಚೂರು ದೂರ ಬನ್ನಿ ಸತೀಶ್.
ಏನು ದುರ್ಗಿಗುಡಿ ಕನ್ನಡ ಸಂಘದ ವಿಶೇಷ ಅಂದ್ರೆ, ನಾಡು, ಜಲ, ನೆಲ, ಭಾಷೆ ಬಂದಾಗ ದುರ್ಗುಡಿ ಕನ್ನಡ ಸಂಘ ಯಾವತ್ತೇ ಆಗ್ಲಿ SHIVAMOGGA ಜಿಲ್ಲೆಯಲ್ಲಿ ಅದರದೇ ಆದ ಹೋರಾಟದ ಒಂದು ಗುರಿ ನೀಡಿಕೊಂಡಿದೆ. ಮತ್ತು ಪ್ರತಿ ನಾಡಿಗೆ, ಜಲಕ್ಕೆ, ಭಾಷೆಗೆ ಸಮಸ್ಯೆ ಬಂದಾಗ ದುರ್ಗುಡಿ ಕನ್ನಡ ಸಂಘ ಎಲ್ಲಾ ಹೋರಾಟಗಳು ಭಾಗಿಯಾಗಿದೆ. ಅದೇ ರೀತಿಯಲ್ಲಿ ನವೆಂಬರ್ ತಿಂಗಳಲ್ಲಿ ನಾವು 5 ದಿನದ ವಿಜೃಂಭಣೆಯಿಂದ ಆಚರಿಸ್ತೀವಿ. ಮೊದಲೆಲ್ಲ 9 ದಿವಸ, 8 ದಿವಸ, 10 ದಿವಸ ಈ ತರ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೂ ಏನಪ್ಪ ಇದು ಒಂದು ಹಬ್ಬದ ವಾತಾವರಣ ಅಂತ ಹೇಳಿದ್ರೆ, ನಮ್ಮಲ್ಲಿ ನಮ್ಮ ಪದ್ಮಭೂಷಣ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ನಮ್ಮ ದುರ್ಗುಡಿ ಕನ್ನಡ ಸಂಘಕ್ಕೆ ಅತಿಥಿಯಾಗಿ ಆಗಮಿಸಿದ್ರು. ಅಂಬರೀಶ್ ಅವರು ಆಗಮಿಸಿದ್ರು, ವಿಷ್ಣುವರ್ಧನ್ ಅವರು ಆಗಮಿಸಿದ್ರು, ಅನಂತ್ ನಾಗ್ ಅವರು ಆಗಮಿಸಿದ್ರು, ಶಂಕರ್ ನಾಗ್ ಅವರು ಆಗಮಿಸಿದ್ರು. ಈ ವೇದಿಕೆ ಏನಪ್ಪಾ ಅಂತ ಹೇಳಿದ್ರೆ, ಬಹಳ karnatakaದ ಬಹಳ ದಿಗ್ಗಜರೆಲ್ಲ ಈ ವೇದಿಕೆಯನ್ನ ಹತ್ತಿ ಹಿಡಿದಂತವ್ರು. ಈ ದುರ್ಗುಡಿ ಕನ್ನಡ ಸಂಘ ಅದರೇ ಆದ ಇತಿಹಾಸ ಇದೆ. ಯಾಕೆ SHIVAMOGGA ಜಿಲ್ಲೆಯಲ್ಲಿ ಅತಿ ಹೆಚ್ಚು ವರ್ಷಗಳ ಹಿಂದೆ ಯಾವ್ದಾದ್ರು ಸಂಘ ಹುಟ್ಟಾಕಿತ್ತು, ಕನ್ನಡದ ಪರ ಸಂಘಟನೆ ಓಡಾಡದ ವಿಚಾರವಾಗಿ ಒಂದು ಸಂಘ ಇದೆ ಅಂದ್ರೆ ದುರ್ಗುಡಿ ಕನ್ನಡ ಸಂಘ ಮಾತ್ರ. ಈ ಬಾರಿಯೂ ಬಹಳ ವಿಶೇಷವಾಗಿ ನಮ್ಮ ಗಣ್ಯರನ್ನ ಕರೆಸಿ ಹಾಗೂ ಕವಿಗಳನ್ನ, ಸಾಹಿತಿಗಳನ್ನ, ನಾಡು ನುಡಿಗೆ ಶ್ರಮಿಸಿದವರನ್ನ ಕರೆಸಿ ಪ್ರತಿ ವರ್ಷ ಸನ್ಮಾನ ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ಬಾರಿಯೂ ಸಹ ನಮ್ಮ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳಿಗೂ ಸಹ ನಮ್ಮಲ್ಲಿ ಸನ್ಮಾನ ಇರುತ್ತೆ ರಾಜ್ಯೋತ್ಸವದ ಸಮಯದಲ್ಲಿ. ಹಾಗೂ ನಮ್ಮಲ್ಲಿ kannada ಪಾಠವನ್ನು ಮಾಡಿದಂತ ಉಪನ್ಯಾಸಕರು, ಪ್ರೊಫೆಸರ್ಗಳು ಕರೆದು ಸನ್ಮಾನ ಮಾಡ್ತಾರೆ.